ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರುತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದ ಅಂತ ನೋಡಕತ್ತೀರಿ. ಈಗ ನಾನು ಈಗ ಪರೋಟ ಮಾಡ್ಕೊಂಡಿನಿ. ಇದು ಜಾಮ್ ಪರೋಟ ಚಿಕ್ಕಿ ಇಟ್ಟಿನಿ, ಚಾ ಮಾಡಿಲ್ಲ. ಸಂತೋಷಾಗ ನನಗೆ ಇಲ್ಲಿ ಚಾ ಇಟ್ಟಿನಿ. ಪ್ಲಸ್ ಅಂದ್ರೆ ಇಲ್ಲಿ ನೋಡ ಪಲ್ಯ ಗರಂ ಮಾಡ್ಕೊಳಕತ್ತೀನಿ. ಹೊರಗಿನ ವಾತಾವರಣ ಪ್ರೆಸೆಂಟ್ ಈಗ ಹಿಂಗದ. ಅಪ್ಪ ಮಕ್ಕಳಿಬ್ರು ರೆಡಿ ಆಗ್ಯಾರ, ನಿಂದ್ರ ತೋರಿಸ್ತೀನಿ ರೀ. ಮತ್ತೆ ಈಗ ವಾಷಿಂಗ್ ಮಷಿನ್ನಾಗ ಬಟ್ಟೆ ಹಾಕೇನಿ, ಮತ್ತೆ ಒಗಿಲಿತ್ತ ಪೂರ ನೋಡ್ರಿ ಹೆಂಗಾಗದ, ಮಣ್ಣು ಮಣ್ಣು ಫುಲ್ಲ. ಅದ್ರ ಟಲ್ ಹೊಲ್ಸ್ ಅಷ್ಟು ಹೊಲಸಿಲ್ಲ ಅಂದ್ರೆ ಭೀ ಇಷ್ಟು ಹೊಲಸು ಕಾಣಿಸ್ಲತ್ತಾವ ನೋಡ್ರಿ. ಈಗ ಇಬ್ರು ಅಪ್ಪ ಮಕ್ಕಳು ರೆಡಿ ಆಗ್ಯಾರ. ಅವ್ರು ಹೊಂಟ್ರ ಆಫೀಸ್ಗೆ, ಇವ್ ಹೊಂಟನ್ ಸ್ಕೂಲಿಗೆ. ಇಬ್ರು ಸಾವ್ಕಾಸ್ ಹೋಗಿ ಸಾವ್ಕಾಸ್ ಬರ್ರಿ, ಚಂದ ಬರ್ರಿ ಮನಿಗೆ, ಓಕೆನಾ? ಹಾಂ, ಬಾಯ್ ಬಾಯ್. ನೋಡ್ರಿ ಈಗ ಕೌದಿ ಹೋಗಿ ಕಾರ್ಯಕ್ರಮ ನಡೆದದ. ಸಂತೋಷರೇ ಹಾರ್ದ, ಈಗ ನಾನೇ ಮಾಡ್ಬೇಕಲ್ರಿ. ಸೊ ಈಗ ಬಡ ಬಡ ಇವಿಸ್ ಕೌದಿ ಹಿಂಡ್ ಹಾಕ್ತೇನ್ರಿ. ತಾಗಿದ ಹೋಗಿದ್ ಹೋಗಿ ಇಲ್ಲಿ ಸವ ಕಿಲ್ಲಿ ಸವ ಮತ್ತಲ್ಲ ವಾಷಿಂಗ್ ಮಷಿನ್ದಾಗ ರೀ.
ಈಗ ಮಮ್ಮಿ ಎಲ್ಲ ಆ, ನಂತರ ಕೋದಿ ಒಗ್ದಾಳ, ಈಗ ಒಣಗ್ಸ್ಲಕತ್ತಾಳ. ಸ್ವಲ್ಪ ಇದು ಇಲ್ಲಿ ಕೆಳಗೆ ನೀರ್ ನೀರಾಗತ್ತ, ಮಮ್ಮಿ ಅದು ಸಾಫ್ ಮಾಡತ್ತಾಳ. ಮಮ್ಮಿಗೆ ಜ್ವರ ಆತ, ಫಿರ್ ಬಿ ನೋಡ್ರಿ ಗೈಸ್, ಮಮ್ಮಿ ಮಾಡ್ತಾಳ.
ಮತ್ತೆ ಯಾರು ಮಾಡ್ಬೇಕ್ರಿ ಗೈಸ್? ಮನಿ ನೋಡ್ರಿ ಪೂರಾ ವಾಪಸ್ ತಿಪ್ಪಿ ತಿಪ್ಪಿ ಆಗ್ಯದ. ತೊಳಕೇನಿತ್ತೆಲ್ಲ ತೊಳ್ಕೊಲತ್ತೀನಿ ಹೌದು. ಇನ್ನ ಇವಿಷ್ಟು ಬಟ್ಟಿ ಒಣಗಿಸ್ಬೇಕು ಒಂದೊಂದು ಒಂದೊಂದು ಮಾಡಿ. ಇದು ಇಷ್ಟು ಕೌದಿ ಅವರಿ, ಇವಿಷ್ಟು ಕೌದಿ ಒಣಗಿಸ್ಬೇಕು ಒಂದೊಂದು ಮಾಡಿ ಒಣಗಿಸ್ತೀನಿ. ಇದ್ರಾಗ ಎರಡು ಹಾಕಿನಿ, ಇಲ್ಲಿ ಹೊರಗೆ ಹಾಕಿ ಎರಡು ಹಾಕಿ ಬಂದಿನಿ. ಮತ್ತು ಇದ್ರಾಗ ಇನ್ನ ಈ ಸವ ಮತ್ತು ಇನ್ನ ಕಸ ಗುಡಿಸ್ಬೇಕು, ಮನೆ ಒರೆಸ್ಬೇಕು, ಭಾಂಡೆ ತಿಕ್ಬೇಕು, ಸ್ನಾನ ಮಾಡ್ಬೇಕು, ಪೂಜೆ ಮಾಡ್ಬೇಕು. ಇನ್ನ ಜಗ್ಗಿ ಕೆಲಸ ಅದ ರೀ. ಮನಿ ಮನಿ ನೋಡಿ ಫುಲ್ ಹೆಂಗಾಗ್ಯದ ಈಗ, ಚಿತ್ರ ಪಿತ್ರ ಚಿತ್ರ ಪಿತ್ರ ಆಗ್ಯದ. ಇದು ಇಟ್ಟು ಸಾಫ್ ಮಾಡ್ಬೇಕು ಮತ್ತೆ.
ಬರ್ರಿ ಫ್ರೆಂಡ್ಸ್, ಚಾ ಕುಡಿಯಮಿ.
ಬರ್ರಿ ಫ್ರೆಂಡ್ಸ್, ಚಾ ಕುಡಿಯಂ. Good morning.
Good morning.
ನಾವ್ ಇಕ್ಕು ಕದ್ ಕೇಸಿಂದ ಚಾ ರಸ್ತಿರ್ಲತ್ತಿ ನೋಡ್ರಿ. ಹಾಲು ತರದ ನೆನಪೆ ಹಾರಿ ಬಿಟ್ಟಿನ, ನಾ ಹೊರಗೆ ಹೋಗಿದ್ದೆಲ್ಲ. ಹಂಗಂತ ಕೇಸಿನ ಇಷ್ಟು ಕೆಲಸ ಪೂರಾ ಮೈ ನೋಡ್ರಿ ಈಗ ಪೂರಾ ತಪ್ಪು ತಪ್ಪು ಆಗ್ಯದ ನೋಡ್ರಿ. ನಂದು ಇಷ್ಟು ಕೌದಿ ಒಗ್ದಿನಿ. ಈಗ ಒಣಗ್ಸೋ ಕಾರ್ಯಕ್ರಮ ಮಾಡ್ದ. ಇವ್ನು ಟ್ಯೂಷನ್ ಇದು ಸಾಲಿ ಟೈಮ್ ಆಲತ್ತ ಟ್ಯೂಷನ್ ಅಂತೀನಿ ನೋಡ್ರಿ. ಈಗ ಅವ್ನಿಗೆ ಟಿಫಿನ್ ಕಟ್ಟಿನಿ, ವಾಟರ್ ಬಾಟಲ್ ಇಟ್ಟಿನಿ, ಬ್ಯಾಗ್ ಎಲ್ಲ ರೆಡಿ ಮಾಡಿಟ್ಟೇನಿ. ಈಗ ಬಡ ಬಡ ಒಂದು ಚಾ ಕುಡ್ದು ಕೇಸಿನ ಸ್ಕೂಲಿಗೆ ಹೋಗ್ಬಿಡ್ತಾನೆ. ಇಲ್ಲ ಮಮ್ಮ, ನಾ ಏನು ಮಾಡ್ತೀನಿ, ಇಷ್ಟು ಕೌದಿ ಎಲ್ಲ ಚಂದನತ ವಾಷಿಂಗ್ ಮಷಿನ್ದಾಗ ಒಣಗಿಸಿ ಆಮೇಲೆ ಹೊರಗೆ ಹಾಕಿ ಏನು ಮಾಡ್ತೀನಿ, ಇಷ್ಟು ಚಂದ ನೀಟಾಗಿ ಕಸ ಗುಡಿಸಿ ಮನೆ ಒರೆಸಿ ಇನ್ನೊಂದಿಷ್ಟು ಬಟ್ಟೆ ಅವ ರೀ. ಅವು ಹೋದ್ಬೇಕು. ಈಗ ಏನು ತೆಗ್ದಿ ಬಟ್ಟೆ ಒಲ್ಲ, ಇವ್ರು ಮೂರು ಮಂದಿ ಏನು ಮೈ ತೊಗೊಂಡಿದ್ದಾವಲ್ಲ, ಅವು ಇಷ್ಟನ್ನು ಒಗದು ಬಿಡ್ತೀನಿ ರೀ. ಒಗ್ಯಾಕ ಏನೈತಿಲ್ಪ ಆಮ್ಯಾಗ ನನ್ನ ಕೈಲೇ ಆಗಲ್ರಿ. ಇಷ್ಟದ ನೋಡ್ರಿ ಕೆಲಸ ಕೆಲಸ ಇವತ್ತು. ಯಾಕಂದ್ರೆ ಶ್ರಾವಣ ಸ್ಟಾರ್ಟ್ ಆಗ್ಯದಲ್ರಿ, ನನ್ನ ಕೈಲೇ ಆರಾಮಿದ್ದಿಲ್ಲ ಅಂತ ಒಗ್ಯೋದಾಗಿದ್ದಿಲ್ಲ. ನನ್ನ ಸಂತೋಷನ ಭರೋಸೆ ಮ್ಯಾಗ ಕೂತೇವ ಅಂತಂದ್ರೆ ಇನ್ನೂ ಒಂದು ತಿಂಗಳು ಭೀ ಆದ್ರೆ ಭೀ ಅವ ಒಗ್ಯಲ್ಲ ನನಗೆ ಗೊತ್ತದ. ಹಂಗಂತ ಸುಮ್ಮನೆ ಕಿರಿಕಿರಿನೇ ಬ್ಯಾಡಿದು. ಎಟ್ಟಾಗಿ ತ್ರಾಸ ಆಗಲ್ಲ ನನಗೆ, ನಾನೇ ಮಾಡ್ಕೊಂಡು ಕೆಸಿಂದ ಮಾಡ್ಕೋಬೇಕಂತ ಕೆಸಿಂದ ಮಾಡಾಕತ್ತೀವಿ ನೋಡ್ರಿ.
ಒಂದಿನ ಏನು ಮಾಡ್ತೀನಿ ಅಂದ್ರೆ ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಇಷ್ಟು ಏನು ಭಾಂಡೆ ಅವಲ್ರಿ, ಇಷ್ಟು ಭಾಂಡೆ ತೊಳ್ಕೊತೀನಿ. ಯಾಕಂದ್ರೆ ನೋಡಿ ಇಲ್ಲಿ ಹೆಂಗದ ಗೊತ್ತಾ, ಒಂದೊಂದು ಸಲ ಪಾಲಸ್ತೀರಿ, ಒಂದೊಂದು ಸಲ ಪಾಲ್ಸಲ್ ಸಂತೋಷನ ಆಫೀಸ್ನಾಗ ಜಾಸ್ತಿ ಜಾಸ್ತಿ ಅಂದ್ರೆ ನಾನ್ ವೆಜ್ ಊಟ ತರ್ತಾರೆ. ಹಂಗಂತ ಕೇಸಿ ನಾವು ತಿಂತ ನಾವು ಬಿಡಲ್ರಿ, ಏನು ಹೇಳಿದ್ರು ಕೇಳಂಗಿಲ್ಲ. ಸುಮ್ಮನೆ ಕೇಳಾರ್ದೊಳಗೆ ಹೇಳಿದ್ರ ಭೀ ಸುಮ್ಮನೆ ತಪ್ಪಾಗ್ತದೆ. ಹೋದ ಯಾವ್ದು ಕಣ್ ನಮ್ಮ ಅತ್ತೆಯವ್ರು ಅಂದ್ರೆ ಅವ ಏನ್ಯಾಕೆ ಮಾಡಲ್ಲ ಬಿಡು, ನೀ ಪಾರ್ಗಳು ಪಾಲಸ್ರಿ ಅಂದಾರೆ ಇಲ್ಲ ಮಮ್ಮ. ಸೊ ಹಂಗಂತ ಕೇಸಿಂದ ಈಗ ನಮ್ಮ ಮನ್ಯಾಗ ಏನು ನಾನ್ ವೆಜ್ ಫಿನ್ ವೆಜ್ ಇನ್ನು ಮುಂದೆ ಏನೂ ತರೋದಿಲ್ಲ, ಮಾಡೋದಿಲ್ಲ. ಹಂಗಂತ ಕೇಸಿ ಇಷ್ಟು ಕೌದಿ ಎಲ್ಲ ಹಾಕಿ ಎಲ್ಲ ಕಸ ಗುಡಿಸಿ ಮನೆ ಒರೆಸಿ ಮತ್ತೇನು ಮಾಡ್ತೀನಿ ಅಂದ್ರೆ ಪೂಜೆ ಮೈಗೆ ತೊಗೊಂಡು ಚಂದ ಪೂಜೆ ಗೀಜೆ ಮಾಡಿ ಆಮ್ಯಾಗ ನಾ ಏನು ಮಾಡ್ತೀನಿ ಕ್ಲಾಸಿಗೆ ಹೋಗ್ತೀನಿ. ನೀವೆಲ್ಲರೂ ಕೇಳತ್ತೀರಿ ನೀವು ಯಾವ ಕ್ಲಾಸ್ ಜಾಯಿನ್ ಮಾಡಿರಂತ. ನಾನು ನಿಮಗೆ ಸ್ವಲ್ಪ ಹೊತ್ತಾಗೋಣ ಮತ್ತೆ ಹೇಳ್ತೀನಿ ನಾ ಯಾವ ಕ್ಲಾಸ್ ಜಾಯಿನ್ ಮಾಡೀನಂತ. ಓಕೆ ಇಲ್ಲ ನಿನಗೆ ಗೊತ್ತದ.
ನನಗೆ ಗೊತ್ತದ.
ಬದನೆಕಾಯಿ ಅದ. ಸರಿ ಸರಿ ತಗೋ. ಪರೋಟ ಮಾಡೀನಿ, ಪರೋಟ ಕಟ್ಟೀನಿ ಮತ್ತು ಬದ್ನಿಕಾಯಿ ಪಲ್ಯ ಕಟ್ಟೀನಿ ನೋಡು. ಓಕೆ, ಎರಡು ಕಡೆ ನಿಂಗೆ ಚಂದ ಹಾಕೋ. ಬಾಯ್.
Bye bye.
ಒಂದು ಸೈಡ್ ನಿಂತು ಹೋಗು, ಚಾವ್ ಮಾಡಬೇಡೇನು. ಚಲೋ ಆರಾಮ್ಸೆ ಹೋಗಿ ನೋಡು. ಮ್ಯಾಮ್ ಹೇಳಿದ ಮಾತು ಕೇಳಿ.
Bye.
ಮ್ಯಾಮ್ ಏನಾರ ಫೋನ್ ಬತ್ತಲ್ಲ ನಿನ್ನ ಮನೆಗೆ ಬಂದಾಗ ಮತ್ತೆ ಹೊಡಿತೀನಿ ಇವತ್ತು.
Okay.
ಅವನಿಗೆ ಹಂಗೆ ಅಂಜಿಸ್ಬೇಕು. ಬಾಯ್ ಬಾಯ್ ಬಾಯ್. ನೋಡ್ರಿ ಹೋದನು ಅವನಿಗೆ ಮಾನಿಟರ್ ಮಾಡ್ಯಾರತ್ರಿ. ಅಪ್ ಸುಮ್ ಸುಮ್ಮನೆ ಪರಗುಳಿ ಹೊಡಿತಾನಂತ್ರಿ, ಇಂಥವೆಲ್ಲ ಕಿತಾಪತಿ ದಂಧ ಮಾಡ್ತಾನಂತ ಅವ್ನು ಮೇಡಮ್ ದಿನ ಹೇಳ್ತಾ, ಆಪ್ ಥೋಡಾ ಬತ್ತಾವ್ ಉಸ್ಕೋ, ಆಪ್ ಥೋಡಾ ಬತ್ತಾವ್. ಏನು ಹೇಳಿರಿ ನೋಡ, ಮೊಟ್ಟ ಹೇಳಿದ ಮಾತು ಕೇಳಂಗಿಲ್ಲ. ಚಾವು ಅಂದ್ರೆ ಚಾವು ಅನ್ನಾರಿ. ಚಿಕ್ಕು ಇಲ್ರಿ ಅವ, ಭಾಳ ಸೈಲೆಂಟ್ ಅನ್ನಾರಿ ಅವ. ಫಸ್ಟ್ ಕೆಲಸ ಮಾಡ್ಕೋತೀನಿ ಈಗ. ಎಲ್ಲಿ ನೋಡ್ರಿ ಬಗೆಟ್ಗಳ್ದಾಗ ಬಟ್ಟೆಗಳು ಕೌದಿಗಳು ಫಸ್ಟ್ ಒಣಗಿಸ್ಕೋತೀನಿ. ಓಕೆ ಅಪ್ಪ ಜಗ್ಗಿ ಕೆಲಸ ಅದ. ವಿಡಿಯೋ ಮೊದಲು ಪೋಸ್ಟ್ ಮಾಡ್ಬೇಕಿನ್ನ. ನೋಡ್ರಿ ಈಗ ಇಷ್ಟು ಭಾಂಡ ತೆಗಿಬೇಕು, ಕಡೆದಾಗಿನ ಪಲ್ಯ ಅದು ಎಲ್ಲ ತೆಗೆದು ಬಿಡ್ತೀನಿ ಈಗ. ಮತ್ತೇನು ಮಾಡ್ತೀನಿ, ಕಸದವರು ಅಣ್ಣ ಬಂದ್ರೆ ಕಸ ಬೈಲಕ್ಕೆ ಅಣ್ಣ ಬರ್ತಾರಲ್ರಿ, ಈಗ ಅದು ಒಯ್ದು ಕಸಿ ಕಸ ಕೊಟ್ಟು ಬರ್ತೀನಿ. ಇಲ್ಲಾಂದ್ರೆ ಕೌದಿ ಒಣಸಕ್ಕೆ ಹಾಕೀನಿ. ಫುಲ್ ಈಗ ಬಿಸಿ ಬಿಸಿ ಅದ ನೋಡ್ರಿ ಶೆಡ್ಯೂಲ್. ನಾ ಎಂದರೆ ಏನ್ರೆ ಮಾಡ್ಬೇಕಂತೀನಿ ನೋಡ್ರಿ, ಆ ದಿನನೇ ನೋಡ್ರಿ ಈಗ ಮಳೆ ಬರ್ಲಕ್ಕೆ ಶುರು ಆಗ್ತದ್ರಿ. ಈಗ ಮಳೆ ಹೊಂಟತ್ ನೋಡ್ರಿ. ಈಗ ಬಟ್ಟೆ ಒಗ್ದೀನಿ, ಕೌದಿ ಒಗ್ದೀನಿ, ಕೌದಿಗಳು ಒಣಗಿಸ್ಬೇಕಲ್ಲತ್ತೀನಿ. ಮಳೆ ಅಂದ್ರೆ ಮಳೆ ಹೊಂಟದ ನೋಡ್ರಿ ಈಗ. ನೋಡ್ರಿ ನಾ ಈಗ ಸ್ನಾನ ಅದು ಎಲ್ಲ ಮುಗಿಸ್ಕೊಂಡು ಎಲ್ಲ ಕೆಲಸ ಆಯ್ತು ನೋಡ್ರಿ ನಂದು. ಈಗ ಏನಿಲ್ಲ, ದೇವ್ರ ಪೂಜೆ ಒಂದೇ ಮಾಡೋದು ಉಳ್ದದ. ಸ್ನಾನ ಅದೆಲ್ಲ ಮುಗಿಸ್ಕೊಂಡು ಇಷ್ಟು ಕೌದಿ ಹೋಗಿ ನೋಡ್ರಿ ಈಗ. ಇಷ್ಟು ಕೌದಿ ಗುಂಪಿ ಮಾಡಿ ಇಟ್ಟಿನಿ, ಯಾಕಂದ್ರೆ ಹೊರಗೆ ಮಳೆ ಹೊಂಟದ, ಅದಕ್ಕೆ ಒಣಗಿಸ್ಲಿಲ್ಲ. ನೋಡಮ್ಮ ಈಗತ್ತೆ ಹೊರಗೆ ಬಿತ್ತಂದ್ರೆ ಹೊರಗೆ ಹಾಕ್ಬೇಕಂತಲತ್ತೀನಿ ಅನ್ಕತನ ಸುಮ್ಮಿಟ್ಟಿನ. ಆಲ್ರೆಡಿ ವಾಷಿಂಗ್ ಮಿಷಿನ್ದಾಗ ಹಾಕಿನಲ್ರಿ, ಅರ್ಧಂಬರ್ಧ ಒಣಗಿ ಇನ್ನೊಂದು ಸ್ವಲ್ಪ ಗಾಳಿ ಆಡ್ತಂದ್ರೆ ಮುಗೀತ್ರಿ, ಒಣಗೋದ. ಸುಮ್ಮನೆ ಮತ್ತಿನ್ನ ಪತ್ ಪತ್ ಐತಂದ್ರೆ ಯಾರು ಮಾಡ್ಕೊತ ಕುಂದಿರ್ಬೇಕು. ಪತ್ರ ನನ್ನ ಕೈಲೇ ಬಗೆಹರಿಯಂಗಿಲ್ಲ, ನನ್ನ ಕೈಲೇ ಆಗಂಗಿಲ್ಲ ಅಂತ ತಂದಿಲ್ಲೇ ಚಂದನತ ಮನೆ ಒರೆಸಿದಲ್ಲ, ತಂದಿಲ್ಲೇ ಒಳಗೆ ಇಟ್ಟಿನಿ. ಇದೆಲ್ಲ ಚಂದ ಸಾಫ್ ಮಾಡ್ಕೊಂಡು ಇದಕ್ಕೂ ಒರೆಸ್ಕೊಂಡಿನಿ, ಮನೆ ಒರೆಸ್ಕೊಂಡಿನಿ, ಎಲ್ಲ ಮಾಡ್ಕೊಂಡಿನಿ. ಒಂದು ಬಟ್ಟೆ ಇದ್ದೀವಲ್ರಿ, ಬಟ್ಟೆ ತಂದು ಕೆಸಿಂದಾಗ ಕಿಲ್ಲಿಟ್ಟಿನಿ ನೋಡ್ರಿ. ಇವಕ್ಕೆ ಮಡಚಿಡ್ಬೇಕು ಈಗ, ಇವಕ್ಕೆ ಮಡಚಿಡ್ತೀನಿ. ಮತ್ತು ಇನ್ನ ಈಗ ಎಲ್ಲರೂ ಮೈ ತೊಗೊಂಡು ನಾಲ್ಕು ಮಂದಿ ಮೈ ತೊಗೊಂಡು ಬಟ್ಟಿನೂ ಒಗದ್ ಕೇಸಿನ ಇದ್ರಾಗ ಹಾಕ್ಬಿಟ್ಟು ಕಿರಿಕಿರಿನೇ ಬ್ಯಾಡಿ ನಾವು ಅಂತ ಕೇಸಿನ. ಮತ್ತೇನು ಮಾಡೀನಿ ಅಂದ್ರೆ ಇಷ್ಟು ಭಾಂಡೆ ತೊಳ್ಕೊಂಬಿಟ್ಟು ನೋಡ್ರಿ ಈಗ, ಸ್ವಚ್ಛನತ್ ಇಷ್ಟು ಭಾಂಡೆ ತೊಳ್ಕೊಂಬಿಟ್ಟಿನಿ. ಇದು ಕಟ್ಟಿನೂ ಎಲ್ಲ ಚಂದ ಸಾಫ್ ಮಾಡ್ಕೊಂಬಿಟ್ಟಿನಿ. ಹೊರಗೆ ನೋಡ್ರಿ ಈಗ ಹೆಂಗೆ ಚಿಟಿ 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 ಮಳೆ ಹೊಂಟದ. ಅದು ಮಳೆ ಬರಂಗೆ ಬರಲಾಕ ನಾ ಏನು ಮಾಡ್ತೀನಿ, ಎಲ್ಲಕ್ಕಿಂತ ಫಸ್ಟ್ ದೇವ್ರ ಪೂಜೆ ಮಾಡಿ ಆಮ್ಯಾಗ ಒಂದು ಸ್ವಲ್ಪ ಏನ್ರಿ ಚಪಾತಿ ಒಂದು ಚಪಾತಿ ಉಂಡರು ಉಂಡ, ಇಲ್ಲಾಂದ್ರೆ ಒಂದು ಬ್ರೆಡ್ ಜಾಮ್ ತಿಂದ ಕೇಸಿಂದ್ರ ಕ್ಲಾಸಿಗೆ ಹೋಗ್ಬಿಡ್ತೀನಿ ನೋಡ್ರಿ. ನಾ ಭೀ ಪೂಜೆ ಮಾಡ್ಕೋತೀನಿ ಫಸ್ಟಿಗೆ ಎಲ್ಲಕ್ಕಿಂತ ಫಸ್ಟ್.
ನಾನು ನೋಡ್ರಿ ಈಗ ಪೂಜೆ ಮಾಡಿಬಿಟ್ಟ ಎಲ್ಲ ಪ್ಲೇಟ್ ಅದೆಲ್ಲ ತೊಳ್ಕೊಂಡು ಚರ್ಗಿದು ಎಲ್ಲ ತೊಳ್ದು ಮಾಡಿ ದೇವರೆಲ್ಲ ತೊಳ್ದು ಚಂದ ನೀಟಾಗಿ ಎಲ್ಲ ಸ್ವಚ್ಛಾಗಿ ದೇವ್ರ ಪೂಜೆ ಮಾಡ್ಕೊಂಡು ನೋಡ್ರಿ. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ, ಎಲ್ಲರಿಗೆ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡ್ಲಪ್ಪ ತಂದೆ ಅಂತ ನಾನು ಬೇಡ್ಕೊತೀನಿ, ನೀವು ಬೇಡ್ಕೋರಿ. ಮುಗೀತು ನೋಡ್ರಿ, ನಾನು ಪೂಜೆ ಮಾಡೋದು ಮುಗೀತು, ಎಲ್ಲ ಮುಗೀತು ನೋಡ್ರಿ. ಈಗ ಫುಲ್ಲ ಇಷ್ಟು ಮ ಅಲ್ಲಿ ಹೊರಗೆ ಚಿಟಿ ಚಿಟಿ ಮಳೆ ಹೊಂಟ್ರೆ ಭೀ ನೋಡ್ರಿ ಇಷ್ಟು ಕಾಣಿಸ್ಲತ್ತದ ನೋಡ್ರಿ ಈಗ ದಿಲ್ಲಿದಾಗ. ಈಗ ನಿಮ್ಗೆ ಕಾಣಿಸ್ಲತ್ತಿರ್ಬೇಕು. ಆ್ಯಂಡ್ ಟೈಮ್ ಎಷ್ಟಾಗ್ಯದ ಗೊತ್ತದ ರೀ? ನಿಂದರ ನಿಮಗೆ ಟೈಮ್ ತೋರಿಸ್ತೀನಿ, ಯಾಕಂದ್ರೆ ಮೆಸೇಜ್ಗಳು ಭಾಳ ಬಂದವ್ರಿ, ಇವು ಇವೆಲ್ಲ ತೆಗಿಬೇಕಾಗ್ತದಲ್ಲ. ಛೇ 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 ಛೇ. ಟೈಮ್ ಆಗ್ಯದ್ರಿ ಈಗ ಹತ್ತಾಗ ಒಂಬತ್ತು ನಿಮಿಷ ಆಗ್ಯದ ನೋಡ್ರಿ. ಈಗ ನನ್ನ ಕೆಲಸ ಮುಗೀತು. ಒಂದು ಯಾವಾಗ ಎದ್ದಿನ ಗೊತ್ತದ ರೀ? ಒಂದು ಆರೂವರೆಗೆ ಎದ್ದೀನಿ ನೋಡ್ರಿ ನಾ. ಅದಕ್ಕೆ ರಾತ್ರಿನೇ ಬದ್ನಿಕಾಯಿ ಪಲ್ಯ ಎಷ್ಟ್ರ ಮಾಡಿ ಇಟ್ಬಿಟ್ಟಿದ್ದು, ಮುಂಜಾನೆ ನನಗೆ ಆಗಂಗಿಲ್ಲ ಅಂತ ಕೇಸಿನ ಬರೇ ಪಲ್ಯ ಗರಂ ಮಾಡಿ ಚಪಾತಿ ಮಾಡಿ ಚಾ ಮಾಡಿ ಅವ್ರಿಗೆ ತಿನ್ನಿಸಿ ಅವ್ರಿಗೆ ಕಳಿಸಿ ನನ್ನ ಬಟ್ಟೆ ಹೋಗಿ ಇಷ್ಟು ಕೌದಿ ಬಟ್ಟೆ ಭಾಂಡ್ಯ ಕಸ ಮನೆ ಅನ್ನಟಿಗೆ ಪೂಜೆ ನಟಿಗೆ ನನಗೆ ಈ ಟೈಮ್ ಐತೆ ನೋಡ್ರಿ. ನನಗೆ ಸ್ವಲ್ಪ ಏನ್ರಿ ನಾಷ್ಟ ಮಾಡ್ಲೇನಲ್ಲತ್ತೀನಿ. ಚಪಾತಿ ಉಳ್ಳಕ್ನು ಒಲ್ಲ ಅನ್ಸ್ಲತ್ತದ ಮನ್ಸ. ಇಲ್ಲಾಂದ್ರೆ ಸುಮ್ಮನೆ ಶೇಂಗಾ ಹೋಳ್ಗೆ ತಿನ್ಕೇಸಿಂದ್ರ ನಾನು ಕ್ಲಾಸಿಗೆ ಹೋಗ್ಬಿಡ್ತೀನಿ ನೋಡ್ರಿ. ಬಟ್ಟೆ ಹಾಕ್ಲೇನಲ್ಲತ್ತೀನಿ ಹೊರಗೆ, ನೋಡ್ತೀನಿ ರೀ, ಏನಾರೇ ಒಂದು ಮಾಡ್ತೀನಿ ನೋಡಮ್ಮ. ಈಗ ಇಷ್ಟು ಕೌದಿ ಮತ್ತಂದ್ರೆ ಈಗ ಇಷ್ಟು ಬಟ್ಟೆ ಹಾಕ್ಬಿಟ್ಟು ನೋಡ್ರಿ, ಇಲ್ಲಿ ನಿಂತ ಫುಲ್ ಈಗ ಇಲ್ಲಿ ತನ ಈಗ ಇಷ್ಟು ಕೌದಿ ಒಂದ್ರ ಮ್ಯಾಗ ಒಂದು ಕೌದಿ ಹಾಕ್ಬಿಟ್ಟಿನಿ. ಮತ್ತೀಗ ಬಟ್ಟೆಗಳೆಲ್ಲ ಒಣಗ್ಸೀನಿ, ಸಾಕ್ಸ್ ಇಲ್ಲಿ ಒಣಗ್ಸೀನಿ, ಮತ್ತೊಂದು ಎರಡು ಕೌದಿ ಇಲ್ಲಿ ಒಣಗ್ಸಿ ನೋಡ್ರಿ. ಚಿಟಿ ಚಿಟಿ ಮಳಿರೇ ಹೊಂಟದೆ ರೀ ಈಗ. ಮಳೆ ನೋಡ್ರಿ ಈಗ ಚಿಟಿ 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 ಮಳೆ ಹೊಂಟದ ಈಗ. ನಿಮಗೆ ಕಾಣಿಸ್ ಹೊಂಟದೋ ಇಲ್ಲೋ ಗೊತ್ತಿಲ್ಲ, ಬಟ್ ಮಳೆ ಹೊಂಟದ ನೋಡ್ರಿ ಈಗ. ಆಯ್ತು, ಈಗ ನಾನು ರೆಡಿ ಆಗ್ತೀನಿ. ಇಷ್ಟು ಹಾಕೇ ಬಿಟ್ಟಿನಿ ನೋಡಮ್, ಚಿಟಿ ಚಿಟಿ ಹೊಂಟ ಸುಮ್ಮ ಅಂತ ಕಿಸಿನ ಹಾಕ್ಬಿಟ್ಟಿನಿ. ಮತ್ತು ಏನು ಮಾಡಿ ಆಮೇಲೆ ಬಂದು ಬಾವಿನೂ ಹೋಗ್ಲಿಕ್ಕತ್ತೆ ಬಟ್ಟೆ ಅಂತ ಸುಮ್ಮನೆ ಪ್ರಾಬ್ಲಮ್ ಆಗ್ತದ. ತೋ ಹಾಕೇ ಬಿಟ್ರಿ ನಾ, ಬ್ಯಾಡೆ ಬ್ಯಾಡಿದ ಕಿರಿಕಿರಿ ಅಂತ ಕೇಸಿನ. ಈಗ ನಾನು ಮಾಡ್ತೀನಿ, ಒಂದು ಜರ ಶೇಂಗಾ ಹೋಳ್ಗೆ ತಿಂದು ಸ್ವಲ್ಪ ಗರಂ ಗರಂ ನೀರು ಕುಡ್ದು ರೈಟ್ ಕ್ಲಾಸಿಗೆ ಬರ್ರಿ. ನಾಷ್ಟ ಮಾಡಾಮೇಲವರು ಒಂದು ಶೇಂಗದ ಹೋಳ್ಗೆ ತೊಗೊಂಡಿನ ಸ್ವಲ್ಪ ತುಪ್ಪ ಹಚ್ಕೊಂಡು ಯಾಕೋ ತಿನ್ನಂಗೆ ಗಂಟಲು ಇಟ್ಟು ಖರಾಬ್ ಆದ್ರೂ ನಂಗೆ ತಿನ್ನಂಗೆ ಆಗ್ಯದ ನೋಡಿ. ಮತ್ತು ಕರಿ ಚಾ ಮಾಡಿನಲ್ರಿ, ಡಾಕ್ಟ್ರ್ ಅಂದ ಹಾಲಿನ ಚಾ ಕುಡಿಬೇಡತ್ತ, ಕರಿದೆ ಕುಡಿ ಅಂದನ. ತೋ ಹಂಗಂತ ಕೆಸೆ ನೋಡ ಕರಿ ಚಾ ಮಾಡ್ಕೊಂಬಂದೀನಿ ನೋಡ್ರಿ. ಸ್ವಲ್ಪ ಹೋಳ್ಗೆ ತಿಂದು ಗಟ ಗಟ ಅದು ಕರಿ ಚಾ ಕುಡ್ದಂದ್ರೆ ಗಂಟಲ ಸಾಫ್ ಆಗ್ಬಿಡ್ತದೆ. ಮತ್ತು ನಾನು ನೋಡ್ರಿ ಈಗ ಚಾಕ್ಲೇಟ್ ತೊಲಕ್ಕೆ ಬಂದೀನಿ. ನಮ್ಮ ಮೇಡಮ್ದೇನೋ ಬರ್ತಡೇ ಅದ ಅಂತ. ಅಂಕಲ್ ಮೇರಾ ಯೂಟ್ಯೂಬ್ ಚಾನಲ್ भी है, मैंने यूट्यूब चैनल खोला है. अंकल के, आप केरला के हो ना? हाँ, ಕೇರಳ ಅಂಕಲ್. ನಾ ಯಾವಾಗ ಇವ್ರು ಕೇರಳ ಅಂಕಲ್ ಕೇರಳ ಅಂಕಲ್ ಅಂತ ಕರಿತೀವಿ. ಇಲ್ಲೇ ನಮ್ಮ ಮನೆ ತೆಳಗೆ ಅದ ಇವ್ರ ಶಾಪ್. ತೋ ಈಗ ಅಂಕಲ್ ಬಲ್ ಒಂದು ಡೈರಿ ಮಿಲ್ಕ್ ಚಾಕ್ಲೇಟ್ ತೊಗೊಂಡು ನಮ್ಮ ಮ್ಯಾಮ್ಗೆ ಹೋಗಿ ಕಿಸಿಂದ ಕೊಡ್ತೀನಿ ನೋಡ್ರಿ. ನಮ್ಮ ಇಷ್ಟ ಪ್ರಿಟಿ ಅದ, ಕ್ಯೂಟ್ ಅದ ಮ್ಯಾಮ್ ಹಳ. ಬಟ್ ಮ್ಯಾಮ್ ಅನ್ನಗಿಂತ ರೇಣು ಅಂತ ಅದು same age, same class, same everything is same ಅದ. ಸೊ ಇವ್ರದ್ದು ಇವತ್ತ ಬರ್ಡೇ ಅದ. तो हैप्पी बर्थडे और अपना कन्नड़ा लैंग्वेज में भी बोलूँगी, ಹುಟ್ಟು ಹಬ್ಬದ ಶುಭಾಶಯಗಳು. ಹ್ಯಾಪಿ ಬರ್ಡೇ, ಜನ್ಮದಿನ ಮುಬಾರಕ್.
ನಾ ನೋಡ್ರಿ ಯಾವ ಕ್ಲಾಸ್ ಜಾಯಿನ್ ಮಾಡೀನಿ ಅಂದ್ರೆ ನಾನು ಪಾರ್ಲರ್ ಕೋರ್ಸ್ ಮಾಡ್ಲಕತ್ತೀನಿ. ಸೊ ಭಾಳ ದಿನ ಆಯ್ತು ನೀವು ಎಲ್ಲರೂ ಕೇಳತ್ತೀರಿ ಯಾವ ಕೋರ್ಸ್ ಯಾವ ಕ್ಲಾಸಸ್ ಹೋಗ್ಲಕತ್ತಿ ಅಂತ. ಸೊ ನಾ ಈಗ ಪಾರ್ಲರ್ ಕ್ಲಾಸ್ ಜಾಯಿನ್ ಮಾಡೀನಿ. ಇವತ್ತು ತೀಜ್ ಅದ ರೀ, ಹರಿಯಾಲಿ ತೀಜ್ ಅಂತಾರಲ್ಲ ಈ ಕಡೆ. ಸೊ ನಮ್ಮ ಕಡೆಗೆ ಏನಂತಾರೆ ನನಗಂತೂ ಗೊತ್ತಿಲ್ಲ. ಸೊ ಈಗ ನನಗೆಲ್ಲರೀಗ ಮೆಹಂದಿ ಹಚ್ಲತ್ತಾರ, ನಾ ಮೆಹಂದಿ ಹಚ್ಕೊಳತ್ತೀನಿ. ಹೆಂಗೆ ಹಚ್ಕೊಳತ್ತೀನಿ ತೋರಿಸ್ತೀನಿ ಅಂದರಿ ನಾನು ನಿಮಗೆ. ನೋಡ್ರಿ ನಮ್ಮ ಮ್ಯಾಮ್ ಬರ್ಡೇ ಅದ, ಸೊ ಕೇಕ್ ತಗೊಂಬಂದಾರ. Once again happy birthday, happy birthday ಹೇಳಮ್ರಿ ಎಲ್ಲರೂ ಅವ್ರಿಗೀಗ. Happy birthday to you, happy birthday to you ma'am, happy birthday to you.
Phone खोलना पड़ेगा पहले।
कट करो, ये लो। मैम बनाओ।
मैं डर गई यार।
आपको ऑन करके रखनी चाहिए।
इसने बनाई, चलो कोई बात नहीं।
बन गई मैम आपके में?
इसमें तीन बन गया, इससे ले लेना फिर।
आपके में है? नहीं है इसके।
पहले आप।
कह रहे मेरे को ये लो।
मैम इधर देखना, मैम इधर देखना।
सबको कैमरा
बाकी उनकी ब्लॉगिंग ब्लॉगिंग चलती है, उधर से बात करो। तमिल में लिखेंगे।
ये बहुत सपोर्टिव है, बहुत ज्यादा सपोर्टिव पर्सन है। आप बहुत अच्छे हो, हमेशा ऐसे खुश रहो।
नहीं, बच्चे केक कट करते हैं ना, तो मैं चेरी, अगर चेरी वाला होता है ना तो मैं उठा के खा लेती। बहुत पसंद है चॉकलेट वाला।
ನಮ್ಮ ಮ್ಯಾಮ್ ಇಷ್ಟು ಸ್ವೀಟ್ ಹೊರ ನೋಡ್ರಿ, ಅದು ಸ್ವೀಟ್ ಕೊಟ್ಟಾರ ನನಗೆ. ನೋಡ್ರಿ ನನ್ನ ಮೆಹಂದಿ ಎಷ್ಟು ಚಂದ ಕಾಣಿಸ್ಲಾಗತ್ತದ. ಸೊ ಫಸ್ಟ್ ಡೇನೇ ನೋಡ್ರಿ ನಾ ಮೆಹಂದಿ ಹಚ್ಕೊಲತ್ತೀನಿ. ಹರಿಯಾಲಿ ತೀಜದಲ್ರಿ ಹಂಗಂತ ಕೇಸಿಂದ್ರ ನನ್ನ ಪಾರ್ಟ್ನರ್ ಯಾರು ಅಂದ್ರೆ ಈಕಿ ಅವಿ ಹಳ ನೋಡಿ. ತುಮಾರ ನಾಮ್ ಕ್ಯಾ? ರಾಧಿಕಾ. ಸೊ ಆಕಿ ನನಗೆ ಹಚ್ಲಕತ್ತಾಳ ನೋಡ್ರಿ. ಯಾರಿಗನು ನೋಡಿ ಡಿಮೋಟಿವೇಶನ್ ಮಾಡಬಾರ್ದು, ಯಾವಾಗಲೂ ಮೋಟಿವೇಶನ್ ಮಾಡಬೇಕು. ಹೆಂಗೆ ಇರ್ಲಕ್ಕ ಕೆಟ್ಟದ್ರ ಭೀ ಪರವಾಗಿಲ್ಲ, ಓಕೆ ಅಂತ ಕೇಸಿನ. ಸೊ ಹಿಂಗದ ನೋಡ್ರಿ ನನ್ನ ಮೆಹಂದಿ ಹೆಂಗದ ನನಗೆ ಎಲ್ಲರೂ ಕಮೆಂಟ್ನಾಗ ಹೇಳ್ರಿ, ಓಕೆನಾ? ನೋಡ್ರಿ ಇವತ್ತ ನಮ್ದು ಇಬ್ರು ಸಾಬರ್ ಬಂದಾರ ನೋಡ್ರಿ. ಈಗ ಸ್ಕೂಲಿನಿಂದ ಜಲ್ದಿ ಬಂದಾರ ಇಬ್ರು. ಸೊ ಇಬ್ರು ನನ್ನ ಬಲ್ಲೇ ಬಂದಿರು.
ಇಬ್ರು ಯಾರು ಬಂದ ಜಲ್ದಿ?
ಹ್ಞೂ, ನೀನು ಬಂದಿದ್ದಿ, ಮಿಕ್ಕುನು ಬಂದಾನ, ಅವನು ನನ್ನ ಬಲ್ಲೇ ಬಂದಾನ, ಅವನು ನನ್ನ ಬಲ್ಲೇ ಬಂದಾನ.
ಮಮ್ಮಿ ನೋಡಿ, ಇವ್ರಿಗಿಂತ ಫಸ್ಟ್ ನಾ ಬಂದಿದ್ದ.
ಹಾ ಹಾ ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್. ಈಗ ಇಬ್ರು ಸಾಬರ್ ಬಂದಾರ ನೋಡ್ರಿ ಈಗ.
मैं आया था पहले, शिवना से पूछवा
आधा घंटा।
ನೋಡ್ರಿ, ನಾ ಬಂದಿದ್ದ ಎ ಟಿ ಎಮ್ಗೆ, ಬಟ್ ಲಂಚ್ ಬ್ರೇಕ್ ನಡ್ದಿತ್ತು. ಅದ್ರಾಗ ಬೇರೆ ನಂದು ಎ ಟಿ ಎಮ್ ಒಂದು ನಡೆಯಲಾಗಿತ್ತಲ್ಲ, ಹಂಗಂತ ಕೆಸಿಂದ್ರ ನಾನು ವೇಟ್ ಮಾಡಕತ್ತಿದ್ದ. ಅವ್ರು ಊಟ ಮಾಡತ್ತನ, ಅವ್ರದ್ದು ಊಟ ಅಣಗ ನಾನು ರೊಕ್ಕ ತೊಗೊಂಡು ಹೋಗ್ಬಿಡ್ತೀನಿ. ಎ ಟಿ ಎಮ್ ಬಂದಿದ್ದ, ರೊಕ್ಕ ತಗೊಂಡು ಕೆಸರಿಗೆ ಮನೆಗೆ ಹೋಗ್ಲಕತ್ತೀನಿ ನೋಡ್ರಿ. ಬರ್ರಿ ಹೋಗ ಮನಿಗೆ. ಬರ್ರಿ ಊಟ ಮಾಡಮ್ಮ. ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ. ನಾ ಈ ಪರೋಟ ಮಾಡೀನಿ, ಮತ್ತಂದ್ರೆ ಬದ್ನಿಕಾಯಿ ಪಲ್ಯ, ಹೆಸ್ರು ಬೇಳೆ ಸಾರ ಮತ್ತು ರೈಸ್ ಅದ. ನಾ ಏನಾಗಳ ಎ ಟಿ ಎಮ್ಗೆ ಹೋಗಿದ, ಎ ಟಿ ಎಮ್ಗೆ ಹೋಗ್ಬರತನ ಇವ ಉಂಡು ಕೂತಾನ, ಆದ್ರೆ ಇವ ಉಂಡಿಲ್ಲ. ಯಾಕಂದ್ರೆ ನಂಗೆ ರೊಕ್ಕ ತೊಗೊಂಬರ್ತ ಅರ್ಜೆಂಟಾಗಿ ಕೊಡೋದದ ಅಲ್ರಿ ಎಲ್ಲ ಕಡೆಗೆ. ಹಂಗಂತ ಕೆಸಿನ ಹೋಗಿ ತೊಗೊಂಡೆ ಬಂದವ್ರಿ. ಕ್ಯಾಶೇ ಬೇಕಂದ್ರೆ ಅವ್ರದ್ದು ಕ್ಯಾಶ್ ತೆಗಿಲಿಕ್ಕೆ ಹೋಗಿದ್ದೆ ನಾನು. ಈಗ ನೋಡ್ರಿ, ನಾನು ಚಿಕ್ಕ ಊಟ ಮಾಡ್ಲಕತ್ತೀವಿ. ಯಾಕಂದ್ರೆ ನಾ ಎ ಟಿ ಎಮ್ಗೆ ಹೋಗಿದ್ದ, ಹೋಗಿ ಬರ್ತಾನ ಅವ್ರು ಉಂಡಿರೋ ಮಿಕಣ ಉಂಡ್ ಕೆಸಿನ ಕೂತೀನು. ಯಾಕಂದ್ರೆ ರೊಕ್ಕ ತಕೊಂಬಂದ ಹೋಗಿ, ಯಾಕಂದ್ರೆ ಸ್ಕೂಲ್ ಕೊಡಬೇಕು, ವ್ಯಾನ್ ಒಂದು ಕೊಡಬೇಕು, ಟ್ಯೂಷನ್ದವ್ರದ್ದು ಕೊಡಬೇಕು, ಮನೆ ರೆಂಟ್ ಕೊಡಬೇಕು, ಇನ್ನು ಜಗ್ಗಿಗೆ ಎಲ್ಲರಿಗೂ ಕೊಡೋದದ. ಸೊ ಅದ್ರಾಗ ಅರ್ಧ ಜನದ ಹೆಂಗದ ಗೊತ್ತದ ರೀ, ಏನಂತಾರ ವ್ಯಾನ್ದು ಅಣ್ಣಾಗ ಮತ್ತಂದ್ರೆ ಮಿಕ್ಕು ಸ್ಕೂಲ್ನಾಗ ನಾ ಕ್ಯಾಶೇ ಕೊಡ್ಬೇಕು, ಚಿಕ್ಕ ಸ್ಕೂಲ್ನಾಗ ನಾ ಫೋನ್ಪೇದು ನಡೀತದ. ಹಂಗಂತ ಕೆಸ್ನ ಹೋಗಿ ಬೇಡ ಬೇಡ ಅಂತ ಒಂದು ಹತ್ತು ಸಾವಿರ ರೂಪಾಯಿ ತಕೊಂಬಂದೆ ನಾನು. ಎಲ್ಲೆಲ್ಲಿ ಕೊಡೋದ ಕೊಟ್ಟು ಮತ್ತು ಉಳ್ಕಿದ ಮನ್ಯಾಗ ಖರ್ಚಿಗೆ ಬೇಕಾಗ್ತದ ಅಂತ ಕೆಸಿನ. ಸ್ಯಾಲ್ರಿ ಬರೋದ್ನು ಗೊತ್ತಾಗದಲ್ರಿ, ಹೋಗೋದ್ನು ಗೊತ್ತಾಗಲ್ಲ ನೋಡ್ರಿ ಒಟ್ಟ. ನೋಡ್ರಿ ಈಗ ಮಸ್ತ್ ನತ್ತೆಗ ಮೆಣ್ಸಿಕಾಯಿ ಈಗ ಸಂತಿಗೆ ಒಯ್ಲಕತ್ತಾರ ನೋಡ್ರಿ. ಕಣ್ಣಿ ಮಾರ್ಕೆಟ್ ಬರ್ತದಲ್ರಿ, ಕಣ್ಣಿ ಮಾರ್ಕೆಟ್ಗೆ ಒಯ್ತಾರಲ್ಲ ಅವ್ರು. ಹಾಂ, ಕಣ್ಣಿ ಮಾರ್ಕೆಟ್ಗೆ ಒಯ್ಲಕತ್ತಾರ ನೋಡಿ ಮೆಣ್ಸಿಕಾಯಿ ಮತ್ತಂದ್ರೆ ಕಗ್ ಟಮಾಟ್ಯ ಎಲ್ಲ ಕಡ್ದಾರ್ರಿ. ಈಗ ಹಬ್ಬ ಹೊಂಟದಲ್ರಿ, ಈಗ ಎಲ್ಲ ಅಡ್ಗೆ ಮಾಡ್ತಾರಲ್ಲ ಎಲ್ಲರೂ ವೆರೈಟಿ ವೆರೈಟಿ ಅಂತ ಕೇಸಿನ. ನೋಡ್ರಿ ಮೆಣ್ಸಿಕಾಯಿ ನೋಡ್ರಿ ಹ್ಯಾಂಗೆ ತುಂಬ್ಯಾರ ಈಗ. ಇಲ್ಲಿ ನಾವು ನೋಡಿದ್ರೆ ಖರೀದಿ ಮಾಡ್ಕೊಂಡು ಮಾಡ್ಕೊಂಡ್ ತಿನ್ನತ್ತೀವಲ್ಲ ನಮ್ಮ ಹೊಲ್ದಾಗ ನೋಡ್ರಲ್ಲ.
ಫ್ರೀನಾಗ
ಸಂತೋಷ್ ಅವ್ರ ಮಾಮವ್ರ ಹೊಲ ಅದ ರೀ ಇದು. ಹ್ಞೂ ಸೊ ಈ ನಮ್ಮ ಮಾಮವರು ಮತ್ತಂದರ ಸಂತೋಷ ಮತ್ತು ಅವ್ರ ಮಾಮ, ಅಂದ್ರೆ ಸಂತೋಷ್ ಅವ್ರ ಮಾಮನ ಮಗನ ಹೆಸರು ಸಂತೋಷ್ ಅಂತದ ನೋಡ್ರಿ.
ಟಮಾಟೆಗಳು.
ನೋಡ್ರಿ ಈಗ ಇಲ್ಲೆಲ್ಲ ಕಡ್ಲಿಕತ್ತಾರ ಅತ್ತಿ ಮತ್ತಂದರ ಸಂತೋಷ್ ಅವ್ರ ನಮ್ಮ ಅತ್ತಿ, ಸಂತೋಷ್ ಅವ್ರ ಅತ್ತಿ ಎಲ್ಲರೂ ಕಡ್ಲಿಕತ್ತಾರ. ಈಗ ನೋಡ್ರಿ ಎಲ್ಲ ಟಮ್ ಟಮಿದಾಗ ಹೇರ್ ಹಾಕ್ಯಾರ. ಈಗ ಟಮ್ ಟಮಿದಾಗ ಹಾಯ್ಕೊಂಡ್ ಕೆಸಿಂದ ಈಗ ಕಣ್ಣಿ ಮಾರ್ಕೆಟ್ ಒಯ್ಲಕತ್ತಾರ ನೋಡ್ರಿ. ಒಂದು ಪ್ಲಾಸ್ಟಿಕ್ ಎಷ್ಟಕ್ಕೆ ಕೊಡ್ತಾರ ಅದು ಅಂತೂ ನಮಗೆ ಗೊತ್ತಿಲ್ಲ. ಪಾಪ ನೋಡ್ರಿ ರೈತರಿಗೆ ಅವ್ರು ಇಷ್ಟು ಕಷ್ಟಪಟ್ಟು ದುಡ್ದಿರ್ತಾರೆ, ಎಲ್ಲ ಮಾಡ್ತಾರೆ, ಅದರ ಅಂತಾರೆ ಅದ್ರ ಬರಾಬರಿ ಅದ್ರ ರೇಟ್ ಅವ್ರಿಗೆ ಸಿಗಂಗಿಲ್ಲ ನೋಡ್ರಿ ಜಲ್ದಿ. ಅವ್ರ ಬಳಿ ಇದು ಕಮ್ಮಿ ರೇಟಿಗೆ ತೊಗೊಂಡು ಬೇರೆ ಕಡೆಗೆ ಏನು ಸಪ್ಲೈ ಮಾಡ್ಕೇಸಿಂದ್ರ ಜಾಸ್ತಿ ರೇಟಿಗೆ ಮಾರ್ತಾರಂತ. ಸೊ ಹೊಲ ನೋಡ್ರಿ ಎಷ್ಟು ಚಂದ ಕಾಣಿಸ್ತತೆ, ಗ್ರೀನರಿ ಗ್ರೀನರಿ ಎಕ್ದಮ್ ಬೆಸ್ಟ್ ಸೂಪರಾಗಿ ಕಾಣಿಸ್ಲತ್ತದಿಲ್ರಿ ಹೊಲ.
ಏ ನಾಯಿ,
ನೋಡಿ ನಾಯಿನೂ ಕೂತದ ನೋಡಲ್ಲಿ.
ಅದು ಅಲ್ಲಿ ಒಂದು ಮನೆ ಐತಲ್ಲ,
ಟಮಾಟೆ ಟಮಾಟೆ ಗಿಡಗಳು ಅವ ನೋಡ್ರಿ, ಟಮಾಟೆ ಗಿಡಗಳು ಅಲ್ಲಿ ನೋಡಿ ಟಮಾಟೆ ಹೆಂಗೆ ಕಾಣಿಸ್ಲಕತ್ತಾವ.
ಅಲ್ಲಿ ಮೆಣಸಿನ್ಕಾಯಿನೂ ಇಲ್ಲಿ ಟಮಾಟೆನು.
ಹ್ಮ್ ನಮ್ಮ ಅಮ್ಮವರು ನಮ್ಮ ಅತ್ತೆಯವ್ರು ಭಾಳ ಅಂದ್ರೆ ಭಾಳ ಜೀವ ಮಾಡ್ತಾರೆ. ಈಕಿ ವಿಡಿಯೋ ಹಾಕ್ತಾರೆ, ಈಕಿಗೆ ಮಾಡ್ಕೊಡಮ್ಮ ಅಂತ ಕೇಸಿಂದ ಅವ್ರಿಗೆ ಹ್ಯಾಂಗೆ ಬರ್ತದ ಹಂಗೆ ಮಾಡ್ಕೊಡ್ತಾರೆ ನೋಡ್ರಿ ಅವ್ರ ಪಾಪ. ಹಬ್ಬ ಒಂದು ಹೊಂಟದೀಗ, ಫುಲ್ ಜೋರದ ಊರಾಗ ಈಗೆಲ್ಲ ಫುಲ್ ವಾತಾವರಣ.
ನೋಡ್ರಿ, ನಾವು ಮೂರು ಮಂದಿ ಮಕ್ಕೊಂಬಿಟ್ಟಿದ್ವಿ. ಊಟ ಮಾಡಿ ಮಕ್ಕೊಂಡೇವ್ ಸೀದಾ. ಈಗ ಎಳಕತ್ತೀವಿ ನೋಡ್ರಿ ನಾವು. ಒಂದು ನಾಲ್ಕು ಗಂಟೆಗೆ ಮಕ್ಕೊಂಡಿದ್ದೀರ, ಏಳು ಆಲತ್ತ ಟೈಮ್, ಈಗ ಎಳಕತ್ತೀವಿ ನೋಡ್ರಿ ನಾವು. ನನಗೆ ಫುಲ್ಲು ಸುಸ್ತಾರ ಅಂದ್ರೆ ಬಾಡಿಗೆ ಮನುಷ್ಯಾಗ ರೆಸ್ಟ್ ಸಿಗ್ಲಾರ್ದಂಗೆ ಆಲತ್ತೈತಿ ನೋಡ್ರಿ.
वो मेरे तो मेरे को नाखून ही नहीं आएगी तब तक, मेरे तो नाखून ही नहीं आए जब आएंगे तब।
ಮೂರು ತಾಸು ಶಿಸ್ತ ಮಕ್ಕೊಂಡಿತ್ತು ಟ್ಯೂಷನ್ ಕಳ್ಸಿಲ್ಲ, ಯಾಕಂದ್ರೆ ಅವ್ರ ಮೇಡಮ್ ಅಂದ್ರೆ ಇರ್ಲಾಕ ಬಿಡು ನಡೀತದ ಅಂತಂದ್ರೆ. ಆಯ್ತು, ಹಂಗಂತ ಕೇಸ ಇಲ್ಲಿ ಮನ್ಯಾಗ ನಾನೇ ಓದಿಸ್ಬೇಕಂತ ಕೇಸಿ ನಮ್ಮ ಮತ್ತೆ ಕಳಿಸ್ಲಿಲ್ಲ ಅವ್ರಿಗೆ. ಈಗ ಚಿಕ್ಕು ಮಿಕ್ಕು ಶಿಸ್ತನಂತ ಇಬ್ರು ಕೈ ಕಾಲು ಮುಖ ತಕ್ಕೋರಿ. ಏನು ನೀವು ಓದ್ಕೋತ ಕುಂದ್ರೆ ನಾ ಮ್ಯಾಗಿ ಮಾಡ್ತೀನಿ. ಮೂರು ಮಂದಿ ಸ್ವಲ್ಪ ಮ್ಯಾಗಿ ತಿನ್ನಾಮಿ, ಆಮೇಲೆ ನಾ ಓದಿಸ್ತೀನಿ, ಓಕೆನಾ? ಹಾಂ, ಚಲೋ. ಈಗ ಒಂದು ಸ್ವಲ್ಪ ಮ್ಯಾಗಿ ಮಾಡ್ಲಿಕ್ಕೆ ಇಡ್ತೀನಿ ರೀ. ಆಮ್ಯಾಗ ಒಂದು ಸ್ವಲ್ಪ ಬಾಂಡೆ ತೊಳ್ಕೊತೀನಿ, ಕಸ ಗುಡಿಸ್ಕೊತೀನಿ, ಆಮ್ಯಾಗ ಮತ್ತೆ ಅಡುಗೆ ಮಾಡ್ಕೊತೀನಿ ನೋಡ್ರಿ. ಮ್ಯಾಗಿ ಮಾಡ್ಲತ್ತೀನಿ ನಾನೀಗ. ಇವು ಎರಡು ಪ್ಯಾಕೆಟ್ ಇವು ಮ್ಯಾಗಿ ತೊಗೊಂಡೀನಿ. ಮತ್ತಂದ್ರೆ ಮಸಾಲಿನೂ ಹರ್ಕೊಂಡು ಇಟ್ಟೀನಿ. ಇಲ್ಲಾಂದ್ರೆ ಈಗ ನೀರು ಗರಂ ಮಾಡಿಕಿಟ್ಟೆ ಅಂದ್ರೆ ನೀರು ಗರಂ ಆಗತ್ತೆ. ನಾನು ಏನು ಮಾಡ್ತೀನಿ, ಇಲ್ಲಿ ಹಿಟ್ಟು ಹಚ್ಚಿದೆ. ನೀನು ಹಿಟ್ಟನ್ನ ಅದ ಟೈಮ್ನಾಗ ತೊಗೊಂಡಿದ್ದೆ ಅದಕ್ಕೆ ಬೊಗಣಿಗೆ. ಹೊರಗೆ ಮಳೆ ಹೆಂಗೆ ಬಂದದ ಗೊತ್ತದ ರೀ? ನಾವು ಮನ್ಕೊಂಬಳಕಿಲ್ಲ ನೋಡ್ರಿ. ಮಾಡಿ ನೋಡ್ರಿ ವಾಪಸ್ಸೇ ಹೆಂಗಾಗ್ಯದ ಈಗ. ನೀವು ಮಳೆ ನೋಡ್ರಿ ಬರೀ ಈಗ ಮಳೆ ಈಗ ಧನ್ಕರ್ಸಿ ಮಳೆ ಬಂದದ ನೋಡ್ರಿ. ನಮ್ಗೆ ನಾವ್ರೆ ಮೂರು ಮಂದಿ ಮಕ್ಕೊಂಬಿಟ್ಟಿದ್ವಿ ನೋಡ್ರಿ. ಈಗ ಈಗ ಮ್ಯಾಗಿ ಮಾಡ್ಕೊತೀನಿ ನೋಡ್ರಿ. ನಾ ಈ ನೀರಾಗಿ ಏನು ಮಾಡೀನಿ ಅಂದ್ರೆ ಮಸಾಲೆ ಹಾಕ್ಬಿಟ್ಟಿನಿ. ಈಗ ನಾ ಮ್ಯಾಗಿ ಹಾಕ್ಲತ್ತೀನಿ. ಹಿಂಗೆ ಮೆಹಂದಿ ಎಷ್ಟು ಚಂದ ಕಾಣಿಸ್ಲತ್ತದಿಲ್ರಿ. ಬಲೆ ಹಂಗೆ ಹಚ್ಚಲಾಕ ಬಟ್ ಚಂದ ಕಾಣಿಸ್ತದೆ. ತೀಜದಲ್ರಿ, ಹರಿಯಾಲಿ ತೀಜದ ಮೆಹಂದಿ ಹಚ್ಕೋಬೇಕಂತ ಹೆಣ್ಮಕ್ಳು ಡೆಲ್ಲಿ ಸೈಡ್ ಅಂತಾರೆ ಹಿಂಗೆ. ತೋ ನಾನು ಹಚ್ಕೊಂಡೀನಿ ನೋಡ್ರಿ. ಚಿಕ್ಕುಗ ವಾಸನ ತಳ್ಕೊಲಾರ್ದೆ ಸೀದಾ ಇಲ್ಲಿ ಕಿಚನ್ನಾಗೆ ಬಂದ್ಬಿಟ್ಟ ನೋಡ್ರಿ. ನೀವು ಭಾಳ ಜನ ಕೇಳಕತ್ತಿದ್ರಿ, ಅಕ್ಕ ನೀವು ಎಲ್ಲಿ ಇರ್ತೀರ ಅಂತ. ಓ ಇದ್ರಲ್ಲಿ ನೀವು ಯಾರು ಜಾಯಿನ್ ಮಾಡ್ಲತ್ತಾರ ಅವ್ರಿಗೆ ಹೇಳ್ತೀನಿ. ನಾವು ಇರೋದು ನೋಡ್ರಿ ಡೆಲ್ಲಿದಾಗ ಇರ್ತೀವಿ ರೀ. ನಾವು ಪಕ್ಕ ಉತ್ತರ ಕರ್ನಾಟಕ ಮಂದಿ. ನಾವು ಕಲಬುರ್ಗಿದವ್ರು, ನಾವು ಗುಲ್ಬರ್ಗದವ್ರು ಇದ್ದೀವಿ ನೋಡ್ರಿ. ಬಟ್ ನಾವು ಇರೋದೆಲ್ಲ ಅಂದ್ರೆ ನೋಡ್ರಿ ಡೆಲ್ಲಿದಾಗ ಇರ್ತೀವಿ ನೋಡ್ರಿ ನಾವು. ತೋ ಅದ್ರಾಗ್ನು ಎಲ್ಲಿ ಇರ್ತೀರ ಅಂತ ಕೇಳ್ತೀರಿ. ಡೆಲ್ಲಿದಾಗ್ನು ನಾವು ರಜೋರಿ ಅಂತ ಬರ್ತದ ನೋಡ್ರಿ, ಅಲ್ಲಿ ಇರ್ತೀವಿ ರೀ ನಾವು. ರಜೋರಿ ಗಾರ್ಡನ್ ಅಂತ ಬರ್ತದ, ಅಲ್ಲಿ ಇರ್ತೀವಿ. ಸೊ ಹಿಂಗದ ನೋಡ್ರಿ ಪ್ರೊಸೀಜರ್. ಈಗ ನಮ್ಮ ಮದ್ವೆ ಎರಡು ಸಾವಿರದ ಹನ್ನೊಂದರದಾಗ ಆಗಿತ್ತು. ಅವಾಗಿನ ಹಿಡಿದು ನಾವು ಡೆಲ್ಲಿನೇ ಸೆಟಲ್ ಆಗಿ. ಎಷ್ಟು ಚಿಕ್ಕಿ ಏನೋ ಮತ್ ಮಳಿ ಜೋರ್ ಐತೇನು? ಮಳಿ ಒಂದು ಜಗ್ಗಿ ಹೊಂಟದ್ರಿ ಡೆಲ್ಲಿ ಸೈಡ. ಡೆಲ್ಲಿಯಾಗ ಯಾರ್ಯಾರು ಇದ್ದೀರ ಅವ್ರಿಗೆ ಗೊತ್ತಿದ್ದಿರ್ಬೇಕು ಡೆಲ್ಲಿ ಮೌಸಮ್ ಹೆಂಗದ ಅಂತ. ಸರ್ದ್ ಗರಮ್ ಒಂದು ಟೈಪ್ ಅಂದ್ರೆ ಒಮ್ಮಿದೊಮ್ಮಿಗೆ ಗರ್ಮಿ ಇರ್ತದ ಹೋದಿಲ್ಲ, ಒಮ್ಮಿದೊಮ್ಮಿಗೆ ಮಳೆ ಬರ್ತದೆ.
ಮಳೆ ಬರ್ತದ, ಒಮ್ಮೆಗೆ ಹೋಗ್ತಾ ಮತ್ ಬಿಸಿಲು ಬರ್ತದ.
ಹಿಂಗದ ನೋಡ್ರಿ. ಹ್ಞೂ ಹಂಗದ ನೋಡ್ರಿ. ಸೊ ನಾವಿರೋದು ಡೆಲ್ಲಿದಾಗ ಇರ್ತೀವಿ ನೋಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ Ambika Santosh kutumbಕ್ಕೆ ತೋರಿಸ್ಕೋತೀರಿ. ನೀವು ಇದೇ ರೀತಿ ಚಂದ ಸಪೋರ್ಟ್ ಮಾಡ್ಕೋತೆ ಒಳ್ಳೆ ಒಳ್ಳೆ ಕಂಟೆಂಟ್ಗಳ್ನು ಬರ್ತಾವೆ ಹೋದಿಲ್ಲ. ಸೊ ಹಿಂಗದ ನೋಡ್ರಿ. ಈಗ ನೀವು ಹೋಗಿ ಫ್ರೆಶ್ ಆಗಿ ಮಮ್ಮ, ನಾನು ಮ್ಯಾಗಿ ಮಾಡ್ಕೋತೀನಿ. ಓಕೆ, ಹ್ಞೂ ಹೋಗಿ ಶಾಣ ಕೂಸಿದ್ದು ಹೋಗಿ.
ಚಲೋ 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 ಚಲೋ.
ನೋಡ್ರಿ. ಅನ್ನಾಗಳೇ ಮಳೆ ಹೊಂಟಿತ್ತಂದಲ್ರಿ ನಾ ಎ ಟಿ ಎಮ್ಗೆ ಹೋದಾಗ. ಅವಾಗ ನೋಡ್ರಿ ಇವೇನು ಮಾಡೀನಿ ಅಂದ್ರೆ ಕೌದಿಗಳು ಚಿಕ್ಕು ಮಿಕ್ಕು ತೆಗೆದು ಕಿಲ್ ಮೂಲೆಗೆ ಇಟ್ಟಾರ ನೋಡ್ರಿ, ಒಣಗ್ಯಾವ ಇವು. ಇವಕ್ಕೆಲ್ಲ ಈಗ ಮಡ್ಚಿ ಕೇಸಿಂದ ಇಡ್ತೀನಿ. ಹೊರಗೆ ಒಂದು ಒಳಗೆ ಒಂದು ಡಿಗ್ಗಿ ಬಟ್ಟೆ ಬಿದ್ದಾವ ಮಡ್ಚವ, ಅವನು ಒಂದಿಷ್ಟು ಮಡ್ಚಿಡ್ತೀನಿ. ಇರಿಬ್ಬರು ನೋಡ್ರಿ ಮತ್ತೆ ಈ ಕಾರ್ಟೂನ್ ಹುಡ್ಕ್ಯಾಡ್ಲಕತ್ತಾರ. ನಾ ಈಗ ಮ್ಯಾಗಿ ಮಾಡೀನಿ, ಇವ್ರಿಬ್ಬರಿಗೆ ಸ್ವಲ್ಪ ಮ್ಯಾಗಿ ತಿನ್ಸೋರಿಗೆ ಓದಕ್ಕೆ ಕುಂದಿರ್ಸಿ ಇವೆಲ್ಲ ಮಡ್ಚಿ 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 ಇಡ್ತೀನಿ. ಮತ್ತು ಒಂದಿವ್ಸ ಭಾಂಡೆ ತೊಳ್ಕೊಂಡು ಕಸ ಗುಡಿಸ್ಕೊಂಡು ಆಮ್ಯಾಗ ಮತ್ತು ನಾನು ಏನಾರೇ ಅಡುಗೆ ಮಾಡ್ಕೊತೀನಿ ನೋಡ್ರಿ. ಸುಮ್ಮ ಈಗ ಈವ್ನಿಂಗ್ ಸ್ನ್ಯಾಕ್ಸ್ ಪಾರ್ಗಳು ಈಗೀಗ ನೀವೆಲ್ಲ ಮೇದ ಅದು ಮ್ಯಾಗಿದು ಜಾಸ್ತಿ ತಿನ್ನಿಸ್ಬೇಡ್ರಿ ಅಂತ ನಾ ನೀವು ನೋಡಿರ್ಬೇಕು. ನಾನು ವಿಡಿಯೋದಾಗ ನಾ ಭಾಳ ಕಮ್ಮಿ, ತಿಂಗಳದಾಗ ಒಂದು ಸಲ, ತಿಂಗಳದಾಗ ಎರಡು ಸಲ ಅಷ್ಟೇ, ಜಾಸ್ತಿ ಏನು ತಿನ್ಸಂಗಿಲ್ಲ. ಮೋಮೋಸ್ ತಿನ್ಸೋದನ್ನು ಬಿಡಿಸ್ಬಿಟ್ಟಿನ, ಹೌದಿಲ್ಲ? ಮೋಮೋಸ್ ತಿನ್ಸೋದನ್ನು ಬಿಡಿಸ್ಬಿಟ್ಟಿನಿ ರೀ ಅವ್ರ ಪಪ್ಪಾಗ ಹೇಳ್ಕೆಸೇನ ನಾ ಏನೂ ತರೋದಿಲ್ಲ, ಏನು ಬೇಕಾಗಿಲ್ಲ ನೋಡ್ರಿ.
पर ಒಂದ್ ದಿನ
ಈಗ ಇಬ್ಬರು ಸಾಬ್ರು ಮಸ್ತನತ್ತ ಮ್ಯಾಗಿ ತಿಲ್ಲತ್ತಾರ, ಫುಲ್ ಟೇಸ್ಟಿ ಟೇಸ್ಟಿ ಮ್ಯಾಗಿ. ಹೆಂಗಾಗೆ ಚಿಕ್ಕು ಮಿಕ್ಕು?
ಮಸ್ತ್.
ಫುಲ್ ಎಕ್ದಮ್ ಭಾಳ ಮೆಹನತ್ ಮಾಡಿ ಕಷ್ಟಪಟ್ಟು ಮ್ಯಾಗಿ ಮಾಡಿಕೊಟ್ಟಿನಿ ನಿಮ್ಮಿಬ್ಬರಿಗಿನ. ಅದ್ರಾಗ ಬೇರೆ ಹೊರಗೆ ಮಸ್ತ್ ಮಳೆ ಹೊಂಟ ಚಿಟಿ ಚಿಟಿ. ಆ ಸಂತೋಷ್ ಒಬ್ಬರು ಇದ್ರೆ ಫುಲ್ ಮಸ್ತ್ ಮಜಾ ಬರ್ತಿತ್ತಿಲ್ಲ.
ಹ್ಮ್.
ಬಜ್ಜಿ ಗಿಜ್ಜಿ ಏನಾರ ಬೇರೆದು ಏನಾರ ಮಾಡ್ತಿದ್ದ, ಬಟ್ ಈಗ ಇರ್ಲಾಕ್ ಬಿಡ್ರಿ. ಅವ್ನ ಪಾಲಿದ ಮ್ಯಾಗಿ ಏನೋ ಹಿಂಗೆ ಕೂತದ ನೋಡ್ರಿ, ಬಟ್ ಇವರಿಗೆ ಹಾಕ್ಕೊಡ್ತೀನಿ ಅದು. ನಾ ಒಂದು ಸ್ವಲ್ಪ ಹಾಕ್ಕೊಂಡಿನಿ. ಬರೆಲ್ಲರೂ ಮ್ಯಾಗಿ ತಿನ್ನಕತ್ತೀರಂತ.
ನೋಡ್ರಿ ಗಾಯ್ಸ್, ಇಲ್ಲಿ ಮಮ್ಮಿ ಬಾಂಡೆ ತಿಕ್ಲತ್ತಾಳ.
ಹ್ಞೂ ನಾ ಭಾಂಡೆ ತೊಳಿಲಿಕ್ಕೆ ನೋಡ್ರಿ. ಅವ್ರಿಬ್ರು ಈಗ ಮ್ಯಾಗಿದು ತಿಂದಾರೆಲ್ಲ ಮಾಡ್ಯಾರ. ಈಗ ಏನು ಮಾಡ್ತೀನಿ ಅಂದ್ರೆ ಒಂದಿಷ್ಟು ಸಂತೋಷ ಥರ ಏನೋ ಬಾಡ್ದು ಕೈ ಒಂದು ಭಾಳ ಬ್ಯಾನಿ ಅಲ್ಲತ್ತ. ಮುಂಜಾನೆ ಇಷ್ಟು ಕೌದಿಗಳು ಒಗ್ದಿನಲ್ರಿ, ಹಂಗಂತ ಕೇಸ್ ಏನಾರ ಫುಲ್ ಸುಸ್ತಿಯಾಗಿ ನನಗೆ ಎಲ್ಲಿ ಒಲ್ಲ ಅನ್ಸ್ತದ, ಏನೋ ಮಾಡ್ಲಕ್ಕ ಹಿಂಗೆ ನಂಗೆ ಕುಂದ್ರಂಗೂ ಆಗಲ್ಲಾಗ ನಿಂದ್ರಂಗೂ ಆಗಲ್ಲ. ಮುಂಜಾನೆ ಎಷ್ಟು ಆ್ಯಕ್ಟಿವ್ ಇರ್ತೀನಲ್ಲಿ ಸಂಜೆ ಅಷ್ಟು ಆ್ಯಕ್ಟಿವ್ ಇರಲ್ಲ ನೋಡ್ರಿ ನಾ. ಸೊ ಸಂತೋಷ ಅಲ್ಲತ್ತರ ಬೇಡ ಏನು ಮಾಡಬೇಡ, ಒಂದಿಷ್ಟು ಚಿತ್ರಾನ್ನ ಮಾಡಿ ಬಿಟ್ಬಿಡು, ಸುಮ್ಮ ಬಗರ ರೈಸ್ ಮಾಡಕ್ಕೆ ಏನು ಬಿಟ್ಬಿಡು ಅಲ್ಲತ್ತರ. ಸೊ ಈಗ ನಾ ಅದೇ ಮಾಡ್ಬೇಕಲ್ಲಕತ್ತೀನಿ. ಒಂದಿಷ್ಟು ಹಪ್ಪಳ ಒಂದಿಷ್ಟು ಬಗರ ರೈಸ್ ಮಾಡ್ಲೇನಂತ ಪ್ಲ್ಯಾನ್ ಮಾಡತ್ತೀನಿ. ನೋಡಮ್ರಿ ಏನೇನು ಮಾಡ್ತೀನಿ ಏನು ಬಿಡ್ತೀನಿ. ಮತ್ತು ಇನ್ನೊಂದು ಮಾತು ಏನು ಗೊತ್ತಾರೆ, ಮೆಹಂದಿ ಹಚ್ಕೊಳಕ ಕೆಲಸ ಮಾಡೋಣ ಮನುಷ್ಯಾಗ ಮೈ ಮುಳ್ಳು ಅನ್ನಿಸ್ತದೆ. ನಿಮ್ಗೆ ಅನ್ನಿಸ್ತದೇನು ಹೇಳಿ? ನನಗರೆ ಭಾಳ ಅನ್ನಿಸ್ತದೆ ನೋಡ್ರಿ. ಭಾಳ ಕಳ್ಕಳಿಲೆ ಭಾಂಡೆ ತೊಳಿತೀನಿ, ಹೋಲ್ ಬಿಡ್ರಿ. ಮತ್ತೆ ಏನು ಮಾಡ್ಲಿ ಈಗ? ಮೆಹಂದಿನೂ ನೋಡಿ ಎಷ್ಟು ಕಲರ್ ಬಂದದ, ಅವಾಗಿಂದ ಅವಾಗೆ ತೊಳ್ಕೊಂಡು ಮತ್ತು ಮನೆಗೆ ಬಂದ ಬಳಕ. ಈಗ ನೀವಿಬ್ರು ಕೆಲಸ ಮಾಡ್ರಿ, ನಾ ಇಷ್ಟು ಅಡುಗೆದು ಮಾಡತ್ತಾನ, ಅಡುಗೆ ಮಾಡಿ ಅವೆಲ್ಲ ಬಟ್ಟೆ ಮಡ್ಚತ್ತಾನ, ನೀವಿಬ್ರು ಕೆಲಸ ಮಾಡ್ಕೊಂಡು.
ಹ್ಮ್ ಹ್ಮ್.
ಈಗ ನೋಡ್ರಿ ಇಬ್ರು ಸಾಬಾರು ಏನು ಮಾಡತ್ತಾರ ಅಂದ್ರೆ ಹೋಮ್ವರ್ಕ್ ಮಾಡತ್ತಾರ. ನಂದು ಭಾಂಡ್ಯದು ಎಲ್ಲ ತಿಕ್ಕೋದಾಯ್ತು. ಭಾಂಡೆ ತಿಕ್ಕೊಂಡು ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಇದು ಹೊಳ್ಕೊಲತ್ತೀನಿ, ತರಕಾರಿ ಹೊಳ್ಕೊಲತ್ತೀನಿ ಅನ್ನ ಮಾಡೋ ಸಲುವಾಗ. ಒಂದಿಷ್ಟು ಚಿತ್ರಾನ್ನ ಮಾಡ್ಬೇಕಂತಲ್ಲತ್ತೀನಿ ರೀ. ಇವರಿಬ್ರು ಓದ್ಕೊ ಕುಂತಾರ. ಮಿಕ್ಕು ನೀ ಏನು ಓದ್ಲತ್ತಿ ಮಾಮ?
S S T S S T
ಆ ಚಿಕ್ಕು ನೀನು?
ಹಿಂದಿ ಓದತ್ತೀನಿ ಒನ್ ವಿಚಾರ ಚಾಪ್ಟರ್.
ಹ್ಞೂ
ನಾನು social science short question answer, sorry, question answer.
ಚಲೋ ಚಲೋ ಮಾಡ್ಕೊ ಅನ್ಕತ್ತನ. ನಾನು ಈಗ ಸರಸರಾಗಿ ಹೊಳ್ಕೊತೀನಿ ರೀ. ನಾವು ಮೊನ್ನೆ ಹೋಗ್ಕೆಸೇನೆ ಅಕ್ಕಿ ತೊಗೊಂಬಂದೆ ನೋಡ್ರಿ, ಸೇಮ್ ಆ್ಯಸ್ it is ಅವೇ ಅಕ್ಕಿ ಅವ ಅಲ್ರಿ. ಈಗ ನೋಡ್ರಿ ಈಗ ನಾವೇನು ಊರಾಗ ಮಾಡ್ತೀವಲ್ರಿ, ಸೇಮ್ ಅವೇ ಅಕ್ಕಿ ಅವ ನೋಡ್ರಿ ಇವು. ಸೊ ಈಗ ಅನ್ನ ಮಾಡ್ಕೋತೀನಿ, ಚಿತ್ರಾನ್ನ ಮಾಡ್ಕೋತೀನಿ. ನಾ. ನಾ ಏನು ಮಾಡಕತ್ತೀನಿ ನೋಡ್ರಿ, ವೆಜಿಟೇಬಲ್ ಪುಲಾವ್ ಮಾಡ್ಲಕತ್ತೀನಿ. ಅದಕ್ಕೋಸ್ಕರ ನಾ ಏನು ತೊಗೊಂಡು ಎಲ್ಲಕ್ಕಿಂತ ಫಸ್ಟ್ ನಾವೇನು ತೊಗೋಬೇಕ್ರಿ, ಅಕ್ಕಿ ತೊಗೊಂಡಿ ನೋಡ್ರಿ. ನಾ ಇದು ಈಗ ಸೋನಾ ಮಸೂರಿ ತೊಗೊಂಡೀನಿ. ಪ್ಲಸ್ ಅಂದ್ರೆ ಉಳ್ಳಾಗಡ್ಡಿ ತೊಗೊಂಡಿನಿ, ಟಮಾಟ ತೊಗೊಂಡಿನಿ, ಮೆಣ್ಸಿನ್ಕಾಯಿ ತೊಗೊಂಡಿನಿ, ಮತ್ತಂದ್ರೆ ಕೊತ್ತಂಬರಿ ತೊಗೊಂಡಿನಿ, ಪುದೀನ ತೊಗೊಂಡಿನಿ, ಚಕ್ಕಿ ಲವಂಗ ಅದು ತೊಗೊಂಡಿನಿ. ತೇಜ್ ಪತ್ತ ಒಂದು ತೊಗೋಬೇಕು, ಅದು ಎಲೆ ಅಂತೀವಲ್ರಿ, ಅದೊಂದು ತಗೋದಿಲ್ಲ ನಾನು, ಅದೊಂದು ತೊಗೋತೀನಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿನಿ, ಮತ್ತಂದ್ರೆ ಸೋಯಾಬೀನ್ ತೊಗೊಂಡಿನಿ, ಆಲೂ ತೊಗೊಂಡಿನಿ, ಬೀನ್ಸ್ ತೊಗೊಂಡಿನಿ. ಮತ್ತು ಆ್ಯಸ್ it is ಎಲ್ಲ ಮಸಾಲೆಗಳು ಇಲ್ಲೇ ಅವ ನೋಡ್ರಿ. ಈಗ ಕುಕ್ಕರ್ದಾಗ ಈಗ ನಾ ಏನು ಮಾಡೀನಿ ಅಂದ್ರೆ ಎಣ್ಣೆ ಹಾಕಿಟ್ಟಿನಿ ರೀ. ಇದ್ರಾಗ ಈಗ ನಾ ಉಳ್ಳಾಗಡ್ಡಿ ಮತ್ತಂದ್ರೆ ಮೆಣ್ಸಿನ್ಕಾಯಿ ಫ್ರೈ ಮಾಡ್ತೀನಿ ರೀ. ಈಗ ಇದಕ್ಕೆ ಚಂದ ಈಗ ಮಿಕ್ಸ್ ಮಾಡ್ಕೋತೀನಿ. ಈಗ ನೋಡ್ರಿ ನಾ ಏನು ಮಾಡೀನಿ ಅಂದ್ರೆ ಇಷ್ಟು ಈಗ ಅಕ್ಕಿ ಮಿಕ್ಸ್ ಮಾಡಿಬಿಟ್ಟಿನಿ. ಈಗ ಅನ್ನ ಮಾಡ್ಲಕ್ಕೆ ಇಟ್ಬಿಟ್ಟಿನಿ ನೋಡ್ರಿ. ಈಗ ಇದ್ರಾಗ ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ನೀವು ನೀರು ಹಾಯ್ಕೋಬೋದು ನೋಡ್ರಿ. ಈಗ ಈಗ ನೋಡ್ರಿ ನಾ ಏನು ಮಾಡೀನಿ ಅಂದ್ರೆ ಈಗ ನೀರು ಹಾಯ್ಕೊಂಡ್ಬಿಟ್ಟಿನಿ. ಇದಕ್ಕೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಮೂರು ಸಿಟಿ ಮಾಡ್ಕೋತೀನಿ ನೋಡ್ರಿ. ಎಷ್ಟು ಚಂದ ಮಸ್ತನತ ಮೆತ್ತಾಗ ಉದುರು ಉದುರ ಭಾರಿ ಚಂದ ಆತದ ನೋಡ್ರಿ. ಆಗಸ ಇಲ್ಲ ನಿಮಗೆ ಬಕ್ಕುಳೆ ಉದುರ್ಬೇಕಂದ್ರೆ ನೀವು ಎರಡು ಸಿಟಿ ಮಾಡ್ಕೋಬೋದು. ನಮ್ಮ ಮನ್ಯಾಗ ಸ್ವಲ್ಪ ಸಂತೋಷ ಮೆತ್ತಗೆ ಮಾಡಂತಾನ, ಅದಕ್ಕೆ ನಾವು ಸ್ವಲ್ಪ ನೀರು ಎಕ್ಸ್ಟ್ರಾ ಇಡ್ತೀನಿ ರೀ, ಮತ್ತೇನಿಲ್ಲ. ಸೊ ಇದ್ರ ಈಗ ಈ ಟೈಮ್ನಾಗ ನೀವು ಏನು ಮಾಡ್ಕೋಬೇಕ್ರಿ, ನಿಮಗೆ ಅಗರ್ಸೆ ಉಪ್ಪು ಏನಾರ ಹೆಚ್ಚು ಕಮ್ಮಿ ಆಗಿತ್ತಂದ್ರೆ ನೀವು ಇದ್ರಾಗ ಹಾಯ್ಕೋಬೋದು ನೋಡ್ರಿ. ನೋಡ್ರಿ ನಾ ಈಗ ಬಟ್ಟೆ ಮಡ್ಚಕತ್ತೀನಿ. ಇನ್ನು ಸಂತೋಷ್ ಮೆಟ್ರೋ ಸ್ಟೇಷನ್ದಾಗ ಇಳಿದೇನಂತಲ್ಲ ಥರ ಹೊಂಟಾರ ಅವ್ರು ಭೀ. ಸೊ ಈಗ ಇವಿಷ್ಟಿಗೆ ಬಡ ಬಡ ಬಟ್ಟೆ ಮಡ್ಚಿಟ್ಟು ಆರಾಮ್ಸೆ ಶಿಸ್ತನತ್ತೆ ಊಟ ಮಾಡಿ ಮಕ್ಕೊಂಬಿಡ್ಬೇಕು ನೋಡ್ರಿ. ಹಬ್ಬದ ತಯಾರಿ ಮಾಡ್ಬೇಕಂದ್ರೆ ಏನು ಮಾಡ್ಬೇಕಂತ ತಲೆನೇ ಓಡಲಾಗ್ಯದ. ಮನ್ಯಾಗೂ ಅಲ್ಲತ್ತಾರ ನಿನಗೆ ಆರಾಮಿಲ್ಲ, ಸುಮ್ಮನೆ ಯಾಕೋ ಎಲ್ಲ ಮಾಡ್ಕೋತ ಕುಂದಿರ್ತಿ ಸುಮ್ಮನೆ, ಇಲ್ಲಾಂದ್ರೆ ಹೊರಗೆ ನಿಂತೆ ಏನ್ರಿ ಸ್ವೀಟ್ ತೊಗೊಂಡ್ ಬಂದು ಕೇಸಿ ಒಂದಿಷ್ಟು ಹುಡುಗ ಮಾಡಿ ಕೇಸಿಂದ ತಿನ್ರಿ ಅಂತೆಲ್ಲ ಥರ ನಮ್ಮ ಅತ್ತೆ ಭೀ ಫೋನ್ ಮಾಡಿದ್ರು. ನೋಡ್ಬೇಕು ಏನು ಕಾರ್ಚಿಕೆ ಅದು ಏನ್ರ ಮಾಡ್ಬೇಕಂತಂದ್ರೆ ಸುಮ್ಮನೆ ನಿನಗೆ ಆರಾಮಿಲ್ಲ ಕೈ ಬ್ಯಾನಿ ಅಂತ ಎಲ್ಲಿ ಮಾಡ್ಕೋತ ಕುಂದಿರ್ತಿ ಬ್ಯಾಡ ಅಂತಲ್ಲತ್ತಾರ. ಏನು ಮಾಡ್ಲಿ ಗೊತ್ತಾಗ. ಅದ್ರಾಗ ಬೇರೆ ಇವ್ರು ತಿನ್ನಂಗ್ ಬಿಲ್ರಿ ಇವ್ರು ಸ್ವೀಟ್ ಜಾಸ್ತಿ. ನಮ್ಮ ಮನ್ಯಾಗ ಯಾರು ಜಾಸ್ತಿ ಸ್ವೀಟ್ ತಿನ್ನಂಗಿಲ್ರಿ. ನೋಡಿರಿಲ್ರಿ ಹೋಳ್ಗೆ ಮಾಡ್ದಾಗ ಹಿಡಿದ್ರು ಹೋಳ್ಗಿನ ನಾಲ್ಕು ಹೋಳ್ಗೆ ಹಂಗೆ ಮೆರ್ಲಿಕತ್ತಾವ ನೋಡ್ರಿ. ಮನ್ಸು ಬಂದ್ರೆ ತಿಂತಾರ, ಇಲ್ಲಾಂದ್ರೆ ತಿನ್ನಂಗಿಲ್ಲ, ಹಿಂಗದ ನೋಡ್ರಿ. ನೋಡಮ್ರಿ ಏನೇನಾಗ್ತದ. ಇಷ್ಟು ಬಡ ಬಡ ಇಷ್ಟು ಬಟ್ಟೆ ಮಾಡಿಸ್ತೀನಿ.
ಇಲ್ಲಿ ನೋಡ್ರಿ ಗಾಯ್ಸ್, ಇಲ್ಲಿ ಪಪ್ಪ ಬಂದ್ರು. ಅಲ್ಲಿ ಮಮ್ಮಿ ಬಟ್ಟಿ ಮಾಡಿಸ್ಕೆ ಬರ್ಲತ್ತಾಳ.
ಹ್ಮ್ ಬಟ್ಟೆ ಮಡ್ಚತ್ನಿ ಐತಿ.
हम्म।
ಸಂತೋಷ್ ಅವ್ರು ಬಂದ್ರು, ಬಟ್ಟೆ ಮಡ್ಚಕತ್ತಿದ್ನ. ಇವ್ರದಂದ್ರ ಮತ್ತಿನ್ನ ಓದೋದ್ ನಡ್ದ ವಾಪಸ್ ಇಬ್ರು ಅಣ್ಣದವ್ರದ್ದು.
थोड़ा थोड़ा सा ढीला वीला हो जाएगा, आपकी साइज पे आ जाएगा.
ಎಲ್ಲರೂ ಹೇಳಕತ್ತಿರು ನೀ ಹೇಳಿದ ವಚನಗಳು ಭಾಳ ಚಂದವ ಅಂತ ಕೇಸಿನ.
आज भी सिखाओ.
ಹ್ಞೂ ಅಂದ್ರೆ ಏನು?
अच्छे से करना।
ನಾನು ಹಿಂಗೆ ಏನೋ ಅಂದೆ ಕೇಳಿಸ್ ನಿನಗ.
ಮೆಕ್ಕಿ ಗಿಫ್ಟ್ ಕೊಟ್ಟಾನ.
ಮಿಕ್ಕಿದ ಗಿಫ್ಟ್ ಬಿಡು, ನಾನು ಹಿಂಗೇನು ಕೇಳ್ತೀನಿ. ಎಲ್ಲರೂ ಕೇಳಕತ್ತಿರು, ನೀ ಹೇಳಿದ ವಚನಗಳು ಭಾಳ ಚಂದ ಚಂದ ಇದ್ದು ಅಂತ.
Thank you so much. ಇನ್ನು ಭಾಳ ಅವರಿ, ಬಟ್ ನಂಗೆ ನೆನಪಿಲ್ಲ ಈಗ, ನೆನಪಾಗಿಲ್ಲ.
ಹ್ಞೂ
ಪಿ ಯು ಸಿದಾಗ ಓದಿವ, ಆರು ವರ್ಷ ಮ್ಯಾಗ ಐತಿ.
ಹ್ಞೂ ಆಯ್ತಾಯ್ತು, ಮತ್ತು ಟೈಮ್ ಸಿಕ್ಕಾಗ ಸಿಕ್ಕಾಗ ಹೇಳಕತ್ತೆ ಅಂತ. ಈಗ ಫ್ರೆಶ್ ಆಗಿನಿ, ಮೈಗಿ ತಕೋ ಊಟದು ಮಾಡಮ್ ಅಂತೇಳಿ.
ಹಾಂ, ಟೈಮ್ ಆಗ್ಯದ.
ನೋಡ್ರಿ ಈಗ ನಮ್ಮದು ವೆಜಿಟೇಬಲ್ ಪುಲಾವ್ ರೆಡಿ ಆಗ್ಯದ ನೋಡ್ರಿ, ಮಸ್ತ್ ಅನ್ನತ್ತ. ಈಗ ರೈಸ್ ರೆಡಿ ಆಗ್ಯದ, ಮತ್ತು ಸ್ಯಾಲೆಡ, ಮೊಸರ, ಉಪ್ಪಿನಕಾಯಿ ಎಲ್ಲ ಇಟ್ಕೊಂಡು ಕೆಸ ಕುಂತೀವಿ. ಬರ್ರಿ ಎಲ್ಲರೂ ಊಟ ಮಾಡಾಮಿ. ಇವ್ರು ನೋಡ್ರಿ ಮೂರು ಸಾಬರ್ಗಳು ನೋಡ್ರಿ ಈಗ ಹೆಂಗೆ ಕೂತಾರೀಗ. ಬರ್ರಿ ಬರ್ರಿ ಜಲ್ದಿ ಊಟ ಮಾಡಮ್ ಬರ್ರಿ. ನೋಡ್ರಿ ಈಗ ನಾವು ನಾಲ್ಕು ಮಂದಿ ಕಲ್ತ್ ಕೇಸಿಂದ ಊಟ ಮಾಡಕತ್ತೀವಿ. ಬರ್ರಿ ಊಟ ಮಾಡಾಮಿ.
ಬರ್ರಿ ಊಟ ಮಾಡೋಣ.
ಹೆಂಗಾಗ್ಯದ ಅನ್ನ?
ಮಸ್ತ್ ಮಸ್ತ್ ಮಸ್ತ್.
ಹಾಂ, ಮಸ್ತ ಮಸ್ತ್ ಮಸ್ತ್ ಆಗ್ಯದ ಅಂತ ನೋಡ್ರಿ ಅನ್ನ.
ಹ್ಮ್.
ಸೊ ನಾವು ಭಾಳ ಕಮ್ಮಿ ಅರ್ಶಿಣ ಹಾಕಿ ಮಾಡ್ತೀನಿ ರೀ ಅನ್ನ ಮಾಡೋದು ಜಾಸ್ತಿನ. ಹಿಂಗೆ ಅರ್ಶಿಣ ಹಾಕ್ಲಾರ್ದೆ ಅನ್ನ ಜಾಸ್ತಿ ಮಾಡ್ತೀನಿ. ಬಟ್ ಇವತ್ತು ವೆಜಿಟೇಬಲ್ ಪುಲಾವ್ ಮಾಡತ್ತೀನಿ ಅಂತ ಅರ್ಶಿಣ ಹಾಕಿ ಮಾಡಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡಾಮಿ. ಶೆಟ್ಕೊಂಡಾರ ಮೂರು ಮಂದಿಗೆ ಕ್ಲಾಸ್ ಓದ್ ತೊಗೊಂಡೀನಿ, ಹಂಗಂತ ಕೇಸಿನ ಶೆಟ್ಕೊಲಾಕ್ರಿ, ನನಗೇನು ಮಾಡೋದದ ನೋಡ್ರಿ. ನಮ್ದು ಊಟದು ಎಲ್ಲ ಐತಿ. ಈಗ ಶಿಸ್ತನಂತ ಮಕ್ಕೊಂಬಿಡ್ಬೇಕು ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು, ಎಲ್ಲರೂ ಏನು ಮಾಡ್ಬೇಕು ಶ್ರೀ?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಾಂ, ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ Ambika Santosh kutumba ತೋರ್ಸ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬದಕ್ ಬಳಮ್. ನಾಲ್ಕು ದಿನ ಜೀವನ ಅದ, ಹೌದಿಲ್ಲ?
ಹಾಂ,
ಸೊ ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀವಿ.
ನಮ್ಮ
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ.
ಒಳ್ಳೆಯದು.
ಎಲ್ಲರಿಗೆ thank you. ಇನ್ನೊಮ್ಮೆ ಈ ನಿಂದು ವಚನಗಳು ಎಲ್ಲರೂ ಭಾಳ ಅಪ್ರಿಷಿಯೇಟ್ ಮಾಡ್ಯಾರ.
Thank you, thank you so much.
Thank you, thank you so much.